ಮೂರು ತಲೆಮಾರುಗಳಿಂದ ಸಂಗ್ರಹ ಮಾಡಿದಂಥ ಬೃಹತ್ ಶ್ಲೋಕಗಳನ್ನು, ಮಂತ್ರಗಳನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು Vedic Roots YouTube channel ಮುಖಾಂತರ ನಾನು ಮಾಡ್ತಾ ಇದ್ದೀನಿ. ಅದರಂತೆ ಈ ದಿನದ ಶ್ಲೋಕ ಯಾವುದಪ್ಪ ಅಂದರೆ ಗೋಮಾತೆ ಶ್ಲೋಕ. ನಮ್ಮ ಒಂದು ಸನಾತನ ಧರ್ಮದಲ್ಲಿ ಗೋಮಾತೆ ಅಂದ್ರೇನೆ ನಮಗೆ ಅತ್ಯಂತ ಪವಿತ್ರವಾದ ಒಂದು ಪ್ರಾಣಿ ಅಂತ ಹೇಳ್ಬೋದು. ಗೋ ಸೇವೆ ಮಾಡಿದ್ರೆ, ಮತ್ತು ಗೋ ಪ್ರದಕ್ಷಿಣೆ ಮಾಡಿದ್ರೆ, ಗೋದಾನ ಮಾಡಿದ್ರೆ ಎಲ್ಲವೂ ಕೂಡ ಒಳ್ಳೆಯದು. ಅಂದರೆ ಗೋವಿಂದು ಏನಾದರೂ ಮಾಡಲಿ ಎಲ್ಲವೂ ಕೂಡ ಒಳ್ಳೆಯದು, ಪಾಪ ಪರಿಹಾರ ಆಗುತ್ತೆ ಅಂತ ನಾವು ಮೊದಲಿಂದ ಕೇಳಿಕೊಂಡು ಬಂದಿದ್ದೀವಿ. ಇಂಥದ್ರಲ್ಲಿ ಈ ಗೋಮಾತೆಗೆ ಏನಾದರೂ ಮಾಡಲಿ, ಅಂದರೆ ಪ್ರದಕ್ಷಿಣೆ ಮಾಡೋದಿರ್ಬೋದು, ಪೂಜೆ ಮಾಡ್ಬೇಕಾದ್ರೆ ಇರ್ಬೋದು, ಯಾವುದಾದ್ರೂ ಮಾಡಬೇಕಾದ್ರೆ ಈ ಶ್ಲೋಕವನ್ನು ಹೇಳ್ಕೊಂಡು ಮಾಡಿದ್ರೆ ಒಳ್ಳೆಯದು ಅಂತ ಈ ಶ್ಲೋಕವನ್ನು ತಿಳಿಸ್ತಾ ಇದ್ದೀನಿ. ಗೋಮಾತೆ ಶ್ಲೋಕ. ಮಾತರಃ ಸರ್ವಭೂತಾನಾಂ ಗಾವಃ ಸರ್ವಸುಖಪ್ರದಾ ವೃದ್ಧಿಮಾಕಾಂಕ್ಷತಾ ನಿತ್ಯಂ ಗಾವಃ ಕಾರ್ಯಾಃ ಪ್ರದಕ್ಷಿಣಾಃ. ಈ ಶ್ಲೋಕವನ್ನು ಗೋಮಾತೆಗೆ ಏನಾದರೂ ತಿನ್ನಿಸ್ಬೇಕಾದ್ರೆ, ಗೋಮಾತೆಗೆ ಪೂಜೆ ಮಾಡಬೇಕಾದ್ರೆ ಅಥವಾ ಗೋಮಾತೆಗೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ಹೇಳ್ಕೊಬೋದು. ಈಗ ನಿಜವಾದ ಗೋವಿಗೆ ನಾವು ಮಾಡೋದಕ್ಕೆ ನಮಗೆ ಸಿಗ್ತಾ ಇಲ್ಲ ಅಂದಾಗ ಮನೆಯಲ್ಲಿ ಬೆಳ್ಳಿಯ ಗೋವನ್ನು ಇಟ್ಕೊಂಡಿರ್ತೀವಲ್ವ, ಆ ಗೋವಿಗೆ ಪೂಜೆ ಮಾಡಬೇಕಾದ್ರೆ ಕೂಡ ಈ ಶ್ಲೋಕವನ್ನು ಹೇಳ್ಕೊಂಡು ಮಾಡ್ಬೋದು. ಇದೇ ರೀತಿ ಇನ್ಯಾವುದಕ್ಕಾದರೂ ಪರಿಹಾರ ಶ್ಲೋಕಗಳು, ಮಂತ್ರಗಳು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಮತ್ತು ಇವೆಲ್ಲ ಬೇಕು ಅಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಯಾಕೆ ತಡ ಮಾಡ್ತಿದ್ದೀರಾ? ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಶ್ಲೋಕ ಅಥವಾ ಮಂತ್ರದೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.